ನಮಸ್ಕಾರ ಇವತ್ತಿನ ದಿನ ಆ ಶಿವಪ್ಪ ಸರ್ ಅವರು ಒಂದು ಪುಸ್ತಕ ಬರ್ದಿದ್ದಾರೆ ಕಾಲದ ಕೈ ಹಿಡಿದು ಅಂತ ಏನಂತಂದ್ರೆ ಯಾವ್ದಾದ್ರು ಕೂಡ ಒಂದು ಪ್ಲಾನ್ ಮಾಡ್ಬೇಕು ಒಂದು ಕನಸು ಕಾಣ್ಬೇಕು ಆಗ ಕೆಲಸ ಆಗತ್ತೆ ಅಂತ ನನ್ಗೀಗ್ಲೂ ಚೆನ್ನಾಗ್ ನೆನಪಿದೆ ನಾನು ಯಾರು ಅಂತಂದ್ರೆ ಶಿವಪ್ಪ ಸರ್ ಅವ್ರ ಶಿಷ್ಯ ಅಂತ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಕೂಡ ಎಲ್ಲಾದ್ರೂ ಹೋದ್ರೆ ಆ ಶಿವಪ್ಪ ಸರ್ ಶಿಷ್ಯ ಅಲ್ಲ ಶಿವಪ್ಪ ಸರ್ ಶಿಷ್ಯ ಅಲ್ಲ ಅಂತ ಗುರುಸ್ತಾರೆ ನನ್ನ ಏನಕ್ಕೆ ಅಂತಂದ್ರೆ ಅವ್ರ ಮನೆಯಲ್ಲಿ ನಾನು ಒಂದು ನಾಲ್ಕು ವರ್ಷ ನನಗೆ ಆಶ್ರಯ ಕೊಟ್ಟಿದ್ರು ನನಗೀಗ್ಲೂ ಚೆನ್ನಾಗಿ ನೆನಪಿದೆ ಕೋಲಾರಿಂದ ಯಾವುದೋ ಒಂದು ಶಾಲೆಗೆ ಒಂದು ಪ್ರತಿಜ್ಞಾ ವಿಧಿನ ಮಕ್ಕಳಿಗೆ ಬೋಧಿಸಕ್ಕೆ ಹೋಗ್ತಾ ಇರ್ಬೇಕಾದ್ರೆ ಆ ಸರ್ ಹೇಳ್ತಾ ಇದ್ರು ಯಾವುದೋ ಒಂದು ಸಂದರ್ಭಕ್ಕೆ ನಾವಿಬ್ರು ಹೋಗ್ತಾ ಇದ್ದಿದ್ದು ಅಲ್ಲಿ ಇನ್ನೂ ಸ್ವಲ್ಪ ದಿನ ನನ್ನ ಜೊತೆ ಇರ್ಬೋದಲ್ಲ ಅನ್ ಅನ್ನೋ ಮಾತು ಹೇಳಿದ್ರು ಸರ್ರು ನಾನು ಕಾರಣಾಂತರಗಳಿಂದ ಬೆಂಗಳೂರಿಗೆ ಶಿಫ್ಟ್ ಆಗ್ಬೇಕಾಯ್ತು ಆದ್ರೆ ಒಂದು ಒಂದು ರೀತಿಯ ಭಾರವಾದ ಮನಸ್ಸಿನಿಂದಾನೇ ಆ ಕಡೆ ಹೋಗ್ಬೇಕಾದಂತ ಸಂದರ್ಭ ಆಯ್ತು ಈ ಗೃಹ ಪ್ರವೇಶ ಅನ್ನುವಂತ ಕಾರ್ಯಕ್ರಮ ಆಗಾಗ ಆಗ ಇನ್ನೇನು ಆಗ್ಲೇ ಶುರುವಾದಂತ ಕಾರ್ಯಕ್ರಮ ಆ ಒಂದು ಕ್ಷಣದಲ್ಲಿ ನನಗೆ ಒಂದು ತಾಟ್ ಬಂತು ಯಾಕೆ ಈ ಕಾರ್ಯಕ್ರಮವನ್ನ ನಮ್ಮೂರಲ್ಲಿ ಮಾಡಿಸ್ಬಾರ್ದು ಅಂತ ಶಿವಪ್ಪ ಸರ್ ಹತ್ರ ನೆನಪಿದೆಯಲ್ಲ ಸರ್ಗೆ ಸರ್ ನಮ್ಮೂರಲ್ಲಿ ಒಂದು ಒಂದು ಕಾರ್ಯಕ್ರಮ ಮಾಡಿಸಿ ನಮ್ಮೂರಲ್ಲಿ ಜಿಲ್ಲಾ ಪಂಚಾಯತಿ ಉಪಾಧ್ಯಕ್ಷರಿದ್ದಾರೆ ಕಿಟ್ಟಪ್ಪ ಅಂತ ಅವರೆಲ್ಲ ಕೂಡ ಒಪ್ಕೊಂತಾರೆ ಒಂದು ಕಾರ್ಯಕ್ರಮ ಮಾಡಿಸಿ ಅನ್ನುವಂತ ಒಂದು ಮಾತು ಹೇಳಿದೆ ನೋಡಿ ಅದೇನು ಗೊತ್ತಿಲ್ಲ ಇದು ಈ ಕಾರ್ಯಕ್ರಮ ಏನಕ್ಕೆ ಇಷ್ಟು ಬಹಳ ಸ್ಪೆಷಲ್ ಆದಂತ ಒಂದು ಕಾರ್ಯಕ್ರಮ ಅಂತ ನಾನು ಹೇಳಕ್ ಬಯಸ್ತೀನಿ ಅಂತಂದ್ರೆ ಆಗ ಅಂದ್ಕೊಂಡಿದ್ವಿ ಬಟ್ ಅನ್ಎಕ್ಸ್ಪೆಕ್ಟೆಡ್ ಆಗಿ ಇವತ್ತಾಯ್ತು ಯಾರೋ ನಮ್ಮ ನಮ್ಮ ಮಾಮಾ ಮುನಿಯ ಆಗ್ಲಿ ಮತ್ತೆ ನಮ್ಮ ರಾಮಪ್ಪ ಅವರಾಗ್ಲಿ ಇವರ ಮುಖಾಂತರ ಶಿವಪ್ಪ ಸರ್ ಮೊನ್ನೆ ಅಹ್ ಯಾವ್ದೋ ಒಂದು ಹಿಂಗೆ ಕೆಲಸ ಇದ್ದು ಒಂದು ವಿಸಿಟ್ ಬಂದಾಗ ಹಂಗೆ ಮಾತಾಡ್ತಾ ಮಾತಾಡ್ತಾ ತಿಮರಾವತ್ತಲ್ಲಿ ಮತ್ತೆ ಮಲ್ಯಲ್ಲಿ ಒಂದು ಪ್ರೋಗ್ರಾಮ್ ಇದೆ ಬರೀ ಊಟಕ್ಕೆ ಅರೇಂಜ್ ಮಾಡಿ ಅಂತ ರಾಮ ರಾಮಣ್ಣ ಅವ್ರನ್ನ ಕೇಳ್ಕೊಂಡಾಗ ಏ ಎಸ್ ಮಾಡ್ತೀವಿ ಅಂತೇಳಿ ಈ ಪ್ರೋಗ್ರಾಮ್ ಅರೇಂಜ್ ಆಯ್ತು ಸರ್ ಅವ್ರ ಬಗ್ಗೆ ಒಂದು ಹೇಳಕ್ಕೆ ಬಯಸ್ತೀನಿ ಯಾಕೆ ಅಂತಂದ್ರೆ ಹಲವಾರು ವರ್ಷಗಳ ಒಳನಾಡದಿಂದ ಎಲ್ಲಿ ಹೋಗ್ತಿವೋ ಅಲ್ಲಿ ಏನ್ ಕೆಲಸ ನಾವೆಲ್ಲಿದ್ದೀವೋ ಅಲ್ಲಿ ಏನಾದ್ರೂ ಕೆಲಸ ಮಾಡಕ್ ಆಗತ್ತಾ ಅನ್ನುವಂತಹ ಒಂದು ಇದನ್ನ ಯೋಚನೆ ಮಾಡ್ತಾರೆ ಅವರು ಇಲ್ಲಿದ್ದೀವಿ ಒಂದ್ ಹತ್ತು ಜನ ಇದಾರ ಒಂದ್ ಇಪ್ಪತ್ ಜನ ಅಟ್ಲೀಸ್ಟ್ ಒಂದಿಬ್ರು ಇದ್ದಾರಾ ಅಲ್ಲೇನಾದ್ರೂ ಅವರಲ್ಲಿ ಏನಾದ್ರು ಪರಿವರ್ತನೆ ಅಹ್ ತರಕತ್ತಾ ಅನ್ನುವಂತಹ ಒಂದು ವಿಚಾರವನ್ನ ಅವರು ಯೋಚನೆ ಮಾಡ್ತಾರೆ ಹಾಗಾಗಿ ಈ ಕೆಳು ಗ್ರಾಮದಲ್ಲಿ ಸರ್ ನಾನು ವಿಶೇಷವಾಗಿ ನಾನು ಫಸ್ಟ್ ಏನು ಅಂತಂದ್ರೆ ನನ್ನ ಸ್ವಾಗತ ಭಾಷಣ ಮಾಡ್ಬೇಕಾಯ್ತು ಬೇಕು ಅಂತಲೇ ಮಾಡ್ಲಿಲ್ಲ ಯಾಕೆ ಅಂತಂದ್ರೆ ಸ್ವಾಗತ ಭಾಷಣ ಅಂತಂದ್ರೆ ಒಂದು ಓ ಒಬ್ರು ಆದ್ಮೇಲೆ ಒಬ್ರು ಇವ್ರ ಹೆಸರಾದ್ಮೇಲೆ ಇವ್ರ ಹೆಸರು ಬೇಕು ಅಂತ ಒಂದು ಇದಿರತ್ತಲ್ಲ ಇಲ್ಲಿ ಸಮಾನತೆ ಸಮಾನತೆ ಅನ್ನುವಂತಹ ಒಂದು ಕಾನ್ಸೆಪ್ಟ್ ಅನ್ನ ಇಟ್ಕೊಂಡು ನಾವು ಇವತ್ತು ಕಾರ್ಯಕ್ರಮ ಮಾಡ್ತಾ ಇದೀವಿ ನನ್ಗೆ ಮೊದ್ಲೇ ಗೊತ್ತಿತ್ತು ಹಿಂದೆ ಮುಂದೆ ಆಗತ್ತೆ ದೊಡ್ಡವರು ಚಿಕ್ಕವ್ರು ಹಿಂದೆ ಮುಂದೆ ಆಗತ್ತೆ ಅಂತ ಆಗ್ ಆಗ್ಲಿ ಬಿಡಿ ಎಲ್ಲರೂ ಕೂಡ ಸಮಾನರು ಅಂತ ಅನ್ನುವಂತಹ ಒಂದು ಮನಸ್ಥಿತಿ ಯಾವಾಗ ಬರತ್ತೆ ನಮಗೆ ಅವಾಗ ಎಲ್ಲ ನಮ್ಮಲ್ಲಿರುವಂತಹ ಈಗೋ ಆಗ್ಲಿ ಅಹಂ ಆಗ್ಲಿ ಇವೆಲ್ಲ ಕೂಡ ದೂರ ಆಗ್ಬಿಡತ್ತೆ ಹಾಗಾಗಿ ಈಗ ನಾನೇನ್ ಮಾತಾಡ್ತಿದ್ದೀನಿ ಈಗ ಹಲವಾರು ವರ್ಷಗಳ ನಿರಂತರವಾದಂತ ಒಂದು ಸಂಪರ್ಕ ಹಲವಾರು ಪ್ರಜ್ಞಾವಂತರು ಹಲವಾರು ಸಾಹಿತಿಗಳು ಆ ಕವಿಗಳು ಹೋರಾಟಗಾರರು ಇವರೆಲ್ಲರ ಸಂಪರ್ಕದಿಂದ ನಾವೆಲ್ಲ ಅಲ್ಪ ಸ್ವಲ್ಪ ಒಂದು ಜ್ಞಾನವನ್ನ ಪಡ್ಕೊಂಡಿದ್ದೀವಿ ಅಲ್ಪ ಸ್ವಲ್ಪ ಪ್ರಜ್ಞೆಯನ್ನ ಪಡ್ಕೊಂಡಿದ್ದೀವಿ ಈ ಕಾರ್ಯಕ್ರಮ ಸರ್ ಮೊದಲನೇದಾಗಿ ಈ ಊರಿನಲ್ಲಿ ಏನು ಅಂತಂದ್ರೆ ಈಗ ಗ್ರಾಮರತ್ನ ರತ್ನ ನಮ್ಮ ಮಾವ ರಾಮಪ್ಪ ಅವ್ರಿಗೂ ಮತ್ತೆ ವೆಂಕಟಮಪ್ಪ ಅವ್ರಿಗೂ ಇಬ್ಬರಿಗೂ ಕೂಡ ಗ್ರಾಮರತ್ನ ಕೊಟ್ವಿ ಆದ್ರೆ ನಮಗೆ ಗೊತ್ತಿಲ್ಲದಿರುವಂತ ಹಲವಾರು ಗ್ರಾಮ ರತ್ನಗಳು ಇಲ್ಲಿದೆ ಅಂತ ಹೇಳಕ್ಕೆ ನಾನು ಬಯಸ್ತೀನಿ ಯಾಕೆ ಅಂತ ಹೇಳ್ತೀನಿ ಈ ಗ್ರಾಮದಲ್ಲಿ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು ನಮ್ಮ ದೊಡ್ಡಪ್ಪ ನಾನು ಹೆಮ್ಮೆಯಿಂದ ಹೇಳ್ತೀನಿ ನಮ್ಮ ದೊಡ್ಡಪ್ಪ ಅವರು ರಾಮಚಂದ್ರಪ್ಪ ಅವರು ಮಾಜ್ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು ಆದ್ರೆ ನಮ್ಮ ಜಾತಿ ಅಲ್ಲ ಆದ್ರೆ ನಂಗೆ ಬಹಳ ಹೆಮ್ಮೆಯಿಂದ ಹೇಳ್ತೀನಿ ಆ ಎಲ್ಲೋದ್ರು ಕೂಡ ಏ ನಿಮ್ಮ ರಾಮಪ್ಪ ಹೇಳ್ತಿರ್ತಾರೆ ರಮಣ ಅವ್ರು ಹೇಳ್ತಿರ್ತಾರೆ ನಿಮ್ ದೊಡ್ಡಪ್ಪ ಮಾತಾಡ್ಬೇಕ ಫೋನ್ ಕೊಡ್ಲಾ ಅಂತಂದ್ರೆ ಯಾರು ಹೇಳು ಅಂತಂದ್ರೆ ಒಂದ್ಸರಿ ಯಾರು ಅಂತಂದ್ರೆ ಅವ್ರ ಹೆಸರು ಹೇಳಿದೆ ಯಾಕೆ ಅಂತ ಅಷ್ಟು ಆತ್ಮೀಯತೆ ಹಾಗಾಗಿ ಏನೇ ಕೆಲಸ ಮಾಡ್ಬೇಕು ಕೂಡ ಬರೀ ಅದಕ್ ಮಾತ್ರ ಅಲ್ಲ ಈ ಊರಲ್ಲಿ ಏನೇ ಒಂದು ಸಣ್ಣ ಕೆಲಸ ಆಗ್ಬೇಕು ಅಂತಂದ್ರು ಕೂಡ ಅವ್ರ ಏಜ್ ಎಷ್ಟೇ ಇರಲಿ ಅವರ ಎಷ್ಟೇ ಕೆಲಸಗಳಿರಲಿ ಮುಂದೆ ನಿಂತು ಎಲ್ಲ ಕೆಲಸ ಕೆಲಸಗಳನ್ನ ಕೂಡ ಬಹಳ ಚಾಚು ತ ಚಪ್ಪದೆ ಮಾಡ್ಕೊಡ್ತಾರೆ ಅವರು ಅದಕ್ಕೆ ಅವ್ರಿಗೆ ಮೊದಲನೇದಾಗಿ ಅಭಿನಂದನೆಗಳನ್ನ ಹೇಳ್ತೇನೆ ಮತ್ತೆ ಧನ್ಯವಾದಗಳನ್ನು ಕೂಡ ಹೇಳಕ್ ಬಯಸ್ತೇನೆ ಈ ಕಾರ್ಯಕ್ರಮದಲ್ಲಿ ಅಟೆಂಡ್ ಆಗಿರೋದಕ್ಕೆ ಮತ್ತೆ ಇನ್ನೊಂದು ಏನಂತಂದ್ರೆ ನಮ್ಮ ಮಾವ ಇನ್ನೊಬ್ಬರ ಮಾವ ಶಿವಪ್ಪ ಅಂತ ಕೆ ಎಸ್ ಆರ್ ಟಿ ಸಿ ಅಂತ ಹೇಳಿದ್ರಲ್ಲ ಅವರು ಕೂಡ ನಮ್ಮ ಜಾತಿ ಅಲ್ಲ ಆದ್ರೂ ನಮ್ಮ ಮಾವ ಅವರು ಯಾಕೆ ಮಾವ ಅಂತ ಹೇಳ್ತಿದಿರಿ ಅಂತಂದ್ರೆ ನಿನ್ನೆ ನಿನ್ನೆಯಲ್ಲಿ ನಾನು ಹನ್ನೊಂದು ಗಂಟೆಗೆ ಬಂದೆ ನಿನ್ನೆ ನೈಟು ಹನ್ನೊಂದು ಗಂಟೆಗೆ ಬಂದೆ ಬಂದಾಗ ಬಂದಂತ ಅಲ್ಲೇ ನಾನು ಯಾವಾಗ ಸ್ಟಾರ್ಟ್ ಆದ್ದೆ ಆ ಟೈಮಲ್ಲಿ ಒಂದ್ ಎಂಟು ಗಂಟೆಗೆ ಕಾಲ್ ಮಾಡಿದೆ ಅವ್ರಿಗೆ ಅವರು ಕೂಡ ಬೆಂಗಳೂರಲ್ಲಿದ್ದರು ನಾನು ಬೆಂಗಳೂರಲ್ಲಿದ್ದೆ ಎಂಟು ಗಂಟೆಗೆ ಕಾಲ್ ಮಾಡಿದೆ ಇಲ್ಲ ನಾನು ನೈಟ್ ಬರಕ್ ಆಗಲ್ಲ ನಾನು ಬೆಳಗ್ಗೆ ಬಂದು ಜಾಯ್ನ್ ಆಗ್ತೀನಿ ಅಂತೇಳಿ ಮಲ್ನಾಕ್ನಲ್ಲಿ ಕಾರ್ಯಕ್ರಮ ಶುರುವಾಯ್ತು ಅವರು ಆಲ್ರೆಡಿ ಬಂದು ಇಲ್ಲಿದ್ದಾರೆ ಮತ್ತೆ ಕೂಡ ಈಗ ಅರ್ಜೆಂಟ್ ಆಗಿ ನಾನು ಜೋಬಿನಲ್ಲಿ ಜಾಬಿನಲ್ಲಿ ಇಟ್ಕೊಂಡಿದ್ದೀರಿ ಯಾಕೆಂತಂದ್ರೆ ನಿಮ್ ಬಗ್ಗೆ ಹೇಳಬೇಕು ನಾನು ಯಾಕೆಂತಂದ್ರೆ ಏನಕ್ಕೆ ಅವ್ರ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಅವರನ್ನು ನೋಡಿ ಬೇರೆಯವರೆಲ್ಲ ಕೂಡ ಪ್ರೇರಣೆ ಪಡ್ಕೋಬೇಕು ಅನ್ನೋಂತ ಒಂದೇ ಒಂದು ಉದ್ದೇಶದಿಂದ ಅಷ್ಟೇನೆ ಬೇರೆ ಇನ್ನೇನು ಅಲ್ಲ ಹೌದಲ್ವ ಸರ್ ಹಾಗಾಗಿ ಅವ್ರಿಗೆ ತಮ್ಮೆಲ್ಲರ ಪರವಾಗಿ ಕೂಡ ವಿಶೇಷವಾಗಿ ರುಕುರೂಕವಾದಂತ ಧನ್ಯವಾದಗಳನ್ನ ಅರ್ಪಿಸ್ತೇನೆ ದಯಮಾಡಿ ನಿಮ್ಗೆ ಆಗಿದ್ರೆ ಆಗಿದ್ರು ಹೊಡ್ಬೋದು ಇಲ್ಲಾಂತಂದ್ರೆ ವೈಟ್ ಮಾಡಿ ದಯಮಾಡಿ ಯಾಕೆಂದ್ರೆ ಕೀ ನಾಳೆ ಇಟ್ಕೊಂಡಿದ್ದೆ ಕೊಡ್ಬೇಡ ಅಂತ ಹೇಳಿ ಹಂಗಾಗಿ ಏನಕ್ಕೆ ವಿಶೇಷ ಕಾರ್ಯಕ್ರಮ ಅಂತಂದ್ರೆ ಮೊದಲನೇದಾಗಿ ಶಿವಪ್ಪ ಸರ್ ಅವ್ರ ಬಗ್ಗೆ ಹೇಳಿದೆ ನನ್ಗೆ ಯಾಕೆ ಅಂತಂದ್ರೆ ತಂದೆ ಇಲ್ದಿರ ಇರುವಂತ ಒಂದು ಸಂದರ್ಭದಲ್ಲಿ ನನ್ಗೆ ಆಶಯ ಅವರು ಮತ್ತೆ ಎಲ್ಲಾ ರೀತಿಯಲ್ಲೂ ಕೂಡ ನಾನು ಬರೀ ಜಸ್ಟ್ ಟೆಂತ್ ಮುಗಿಸ್ಕೊಂಡು ಹೋಗಿ ಅವ್ರ ಮನೆಯಲ್ಲಿ ಆಶಯ ಪಡೆದೆ ನಾಲ್ಕು ವರ್ಷ ಆಶಯ ಪಡೆದೆ ಎಲ್ಲಾ ರೀತಿಯಂತ ಒಂದು ಪ್ರಜ್ಞಾ ಬರಕ್ಕೆ ಅಲ್ಲಿ ಕಾರಣ ಆಯ್ತು ಮತ್ತೆ ಬೇರೆ ಬೇರೆ ಅಹ್ ಡಿಸ್ಟ್ರಿಕ್ಟ್ ಅಲ್ಲಿ ಮತ್ತೆ ಸ್ಟೇಟ್ ಲೆವೆಲ್ ಬೇರೆ ಬೇರೆ ಕಡೆ ನಾನು ಗುರ್ಸ್ಕೊಳ್ಳಕ್ಕೆ ಸಾಧ್ಯ ಆಯ್ತು ಮತ್ತಿ ಇನ್ನೊಂದು ವಿಚಾರ ಏನು ಅಂತಂದ್ರೆ ಎಲ್ಲಾ ಕೂಡ ನನಗೆ ಮಾರ್ಗದರ್ಶಕರು ಹೆಚ್ಚು ಜನ ಇಲ್ಲಿ ಮಾರ್ಗದರ್ಶಕರು ಹೇಳಿದ್ದಾರೆ ಯಾರು ಅಂತ ಹೇಳ್ತೀನಿ ಈಗ ಚಳವಳಿ ವಿಚಾರಕ್ಕೆ ಬಂದಾಗ ನಮ್ಮ ಟಿ ವಿಜಯಕುಮಾರ್ ಸರ್ ಅವರು ಮತ್ತೆ ಪಂಡಿತ್ ಮುನಿ ಮುನಿಮಣ್ಣ ಅವರು ಅವ್ರು ಏನಂತಂದ್ರೆ ಚಳವಳಿ ವಿಚಾರಕ್ಕೆ ಬಂದಾಗ ಯಾವುದೇ ಒಂದು ಕಾರಣಕ್ಕೂ ಕೂಡ ಒಂದೇ ಒಂದು ಫೋನ್ ಬಂದ್ರೆ ಎಂತ ಯಾವುದೇ ಟೈಮಲ್ಲೂ ಕೂಡ ನನಗೆ ಎಲ್ಲಾ ರೀತಿಯ ಮಾರ್ಗದರ್ಶನ ಅವ್ರು ಕೊಡ್ತಾರೆ ವಿಶೇಷವಾಗಿ ನಮ್ಮೂರ್ಗ್ ಬಂದು ನಮ್ಮ ಆತಿಥ್ಯವನ್ನ ಸ್ವೀಕರಿಸಿದಕ್ಕೆ ನಿಮಗೂ ಕೂಡ ಹೃತ್ಪೂರ್ವಕವಾದಂತ ಧನ್ಯವಾದಗಳು ಸರ್ ಮತ್ತೆ ಇನ್ನೊಂದೇನು ಅಂತಂದ್ರೆ ನಮ್ಮ ವೇಗಮಡುಗು ಗ್ರಾಮ ಪಂಚಾಯತಿ ಸದಸ್ಯರು ಮತ್ತೆ ಮಾಜಿ ಉಪಾಧ್ಯಕ್ಷರು ಕೂಡ ಬಂದಿದ್ದಾರೆ ವೇಣುಗೋಪಾಲ್ ಅವರು ಅದೇ ರೀತಿ ನಮ್ಮ ಕುರುಬಳ್ಳಿ ಆ ಸದಸ್ಯರಾದಂತಹ ಸುರೇಶ್ ಅವರು ಬಂದಿದ್ದಾರೆ ಮತ್ತೆ ಉಪ್ಪಂಡಲಿ ಸದಸ್ಯರಾದಂತಹ ಮುರಳಿ ಅವರು ಬಂದಿದ್ದಾರೆ ಇದೇ ಗ್ರಾಮದ ಸದಸ್ಯರಾಗಿರುವಂತ ಮುನಿವಂಟರಾಮಣ್ಣ ಅವರು ಇದ್ದಾರೆ ಇವರೆಲ್ಲ ಕೂಡ ಯಾಕೆ ಅಂತಂದ್ರೆ ನಾನು ಈ ಒಂದು ವೇದಿಕೆಯನ್ನ ಒಂದು ಒಂದು ಸಣ್ಣ ವಿಚಾರಕ್ಕೆ ಒಂದು ಒಂದೇ ಒಂದು ಸಣ್ಣ ವಿಚಾರವನ್ನ ಒಂದು ಅನೌನ್ಸ್ ಮಾಡುವ ಮುಖಾಂತರ ನಾನು ಬಹಳ ಖುಷಿ ಪಡ್ತೀನಿ ಯಾಕೆ ಅಂತಂದ್ರೆ ನಾನು ಶಿವಪ್ಪ ಸರ್ ಹತ್ರ ಅವರು ರೈಟರ್ ಫಸ್ಟ್ ಫಸ್ಟ್ ಆಫ್ ಆಲ್ ಬೇಸಿಕಲ್ ಅವ್ರು ರೈಟರ್ ಮತ್ತೆ ಹೋರಾಟಗಾರರು ಮತ್ತೆ ಸಮಾಜ ಸುಧಾರಕ ಆಗಿದ್ದಾರೆ ಈಗ ಯಾಕೆ ಅಂತಂದ್ರೆ ಯಾಕೆ ಈ ಮಾತನ್ನ ಹೇಳ್ತಿದ್ದೀನಿ ಅಂತಂದ್ರೆ ಆ ಪಕ್ಕದ ಮನೇಲಿ ಏನಾದ್ರು ಗಲಾಟೆ ಆಗ್ತಿದ್ರೆ ಇಲ್ಲ ಏನಾದ್ರು ಒಂದು ಸಮಸ್ಯೆ ಆಗ್ತಿದ್ರೆ ನಾವೆಲ್ಲ ಅನ್ಕೊಂತೀವಿ ಅಂತಂದ್ರೆ ನನಗೆ ಯಾಕೆ ಅಂತ ಅನ್ಕೊಂತೀವಿ ಹೌದಲ್ವಾ ಆದ್ರೆ ಏನಕ್ಕೆ ಅವ್ರು ವಿಶೇಷ ಆಗ್ತಾರೆ ಅಂತಂದ್ರೆ ಏನಕ್ಕೆ ಇವರೆಲ್ಲ ಕೂಡ ವಿಶೇಷ ಆಗ್ತಾರೆ ಅಂತಂದ್ರೆ ಅವರ ಒಂದು ಸೇವಾ ಪರದಿ ಏನಿದೆ ಅವ್ರ ಕೆಲಸ ಏನು ಅವ್ರ ಕೆಲಸ ಏನು ಲೆಕ್ಚರ್ ಕಾಲೇಜಲ್ಲಿ ಪಾಠ ಮಾಡ್ಬಿಟ್ಟು ಆರಾಮಾಗಿ ಅವರ ಎಂತಿ ಮಕ್ಕಳ ಜೊತೆ ಆರಾಮಾಗಿ ಕಾಲ ಕಲಿ ಕಲಿಬಹುದಾಗಿತ್ತು ಆದ್ರೆ ನಮ್ಗೆ ಗೊತ್ತು ಒಂದೊಂದು ಒನ್ ಒಂದೊಂದು ನಿಮಿಷ ಕೂಡ ಪ್ಲಾನ್ ಮಾಡ್ತಾರೆ ಅವರು ಯಾಕೆಂತಂದ್ರೆ ಅವರು ನಮ್ ಕೈಗೆ ಮಕ್ಳ ಕೈಗೆ ಪ್ಲಾನರ್ ಅನ್ಕೊಟ್ಟಿದ್ದಾರೆ ಒಂದೊಂದು ನಿಮಿಷ ಕೂಡ ಪ್ಲಾನ್ ಮಾಡ್ತಾರೆ ಆ ಒಂದು ಕಾರಣದಿಂದ ನಮ್ಗೆಲ್ಲ ಸ್ವಲ್ಪ ಸಮಯ ಪ್ರಜ್ಞೆ ಬರಂಗಾಯ್ತು ನಾನು ನಾನು ಹೆಚ್ಚಾಗಿ ನೆನೆಸ್ಕೊಂತೀವಿ ಸ್ವಲ್ಪ ಕಾಮಿಡಿಗೆ ಯಾಕೆಂತಂದ್ರೆ ಸರ್ ಅವರು ಸ್ವಲ್ಪ ಸಿಡ್ಕೊತ ಇದ್ರೆ ನಮ್ಮ ಮೇಲೆ ಯಾಕೆಂದ್ರೆ ನಮ್ಗೆ ಏನ್ ಸ್ವಲ್ಪ ಟೈಮ್ ಸೆನ್ಸ್ ಇಲ್ಲ ಆಗ ಆಗ ಸ್ವಲ್ಪ ಏನಾದ್ರು ಸ್ವಲ್ಪ ಲೇಟ್ ಆದ್ರೆ ಸಿಡ್ಕೊಳೋರು ಆದ್ರೆ ಈಗ ಹಾ ಸ್ವಲ್ಪ ಬೇರೆಯವರೆಲ್ಲ ನಮ್ಮ ಸುತ್ತಮುತ್ತಲ ಎಲ್ಲಾ ಕೂಡ ಏನು ಅಂತಂದ್ರೆ ಓ ಪರವಾಗಿಲ್ಲಪ್ಪ ಅನ್ನುವಂತ ಒಂದು ಸ್ಥಿತಿ ನನಗೇನ ಇದೆ ಅಂತಂದ್ರೆ ಶಿವಪ್ಪ ಸಾರಿಯಿಂದ ಅಂತ ಹೆಮ್ಮೆಯಿಂದ ಹೇಳ್ತೀನಿ ನಾನು ಆ ಕಾರಣಕ್ಕೆ ಈ ಒಂದು ಕಾರ್ಯಕ್ರಮ ಏನು ಅಂತಂದ್ರೆ ಒಂದು ಗ್ರಾಮದ ಗ್ರಾಮ ಈಗೇನಂತಂದ್ರೆ ಹೆಚ್ಚು ಹಲವಾರು ನಮ್ಮ ಆಶಯಗಳು ಅಂತ ಈಗೇನು ಒಂದು ಚಳುವಳಿ ರೀತಿಯಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀವಿ ಒಂದೇ ಒಂದು ಆ ಒಂದು ಎಕ್ಸ್ಪೆಕ್ಟೇಷನ್ ಅಥವಾ ಒಂದು ಒಂದು ಪ್ರಯತ್ನ ಪ್ರಯತ್ನ ಇಲ್ದಿರಾನೆ ಎಷ್ಟೋ ಕೆಲಸಗಳು ಸುಮ್ಮನೆ ಇದ್ಬಿಡತ್ತೆ ಸುಮ್ಮನೆ ಇದ್ಬಿಟ್ಟಿರತ್ತೆ ಈಗ ಇದೇ ಗ್ರಾಮವನ್ನ ಎಕ್ಸಾಂಪಲ್ ಆಗಿ ತಗೊಳ್ಳೋದಾದ್ರೆ ಈಗ ಈಗ ಮಾಜಿ ಮೆಂಬರ್ ರಾಮಚಂದ್ರಪ್ಪ ಅವರಾಗಿರ್ಬೋದು ಮುನಿಟರಾಮಣ್ಣ ಅವರಾಗಿರ್ಬೋದು ಶಿವ ಶಿವಪ್ಪ ಆಗಿರ್ಬೋದು ಇನ್ನೂ ಹಲವಾರು ಹಿರಿಯರು ಮತ್ತೆ ವೇಣಣ್ಣ ಅವರಾಗಿರ್ಬೋದು ಇವರು ಯಾರು ಕೂಡ ನಮ್ಮನ್ನು ಬೇರೆ ಜಾತಿ ಅನ್ನುವಂತಹ ಒಂದು ವಿಚಾರದಿಂದ ಯಾರು ಕೂಡ ನೋಡೇ ಇಲ್ಲ ಹಾಗಾಗಿ ಯಾಕೆ ಅಂತಂದ್ರೆ ಇಲ್ಲಿ ಪ್ರಯತ್ನಗಳಾಗ್ಬೇಕಷ್ಟೆ ಎಲ್ಲೂ ಕೂಡ ಅಷ್ಟಿನ ಪ್ರಯತ್ನಗಳಾಗ್ಬೇಕು ಪ್ರಯತ್ನಗಳಾದಾಗ ಖಂಡಿತ ಕೂಡ ಈ ಬದಲಾವಣೆ ಆಗಿ ಆಗತ್ತೆ ಆ ಒಂದು ನಂಬಿಕೆ ಅಂತೂ ನಮ್ಗೆ ಇದ್ದೇ ಇದೆ ಆ ಒಂದು ಆಶಾಭಾವನೆಯಿಂದ ನಾವೆಲ್ಲರೂ ಕೂಡ ಮುನ್ನಡಿಬೇಕಾಗತ್ತೆ ಅನ್ನುವಂತ ಮಾತು ಯಾಕೆ ಅಂತಂದ್ರೆ ನಾನು ಒಂದು ಸಣ್ಣ ಪುಸ್ತಕ ಬರೆದಿದ್ದೀನಿ ಗ್ರಾಮದ ಕನಸು ಅಂತ ಇವತ್ತು ಬಹಳ ಖುಷಿ ವಿಚಾರ ಏನಂತಂದ್ರೆ ನಮ್ಮ ಗ್ರಾಮದಲ್ಲೇ ನಾನು ಎಲ್ಲೂ ಕೂಡ ರಿವೀಲ್ ಮಾಡ್ಕೊಂಡಿಲ್ಲ ಸರ್ ಬೆನ್ನುಡಿ ಬರೆದಿದ್ದಾರೆ ಅದಕ್ಕೆ ಎಲ್ಲೂ ಕೂಡ ರಿವೀಲ್ ಮಾಡ್ಕೊಂಡಿಲ್ಲ ನೆಕ್ಸ್ಟ್ ಮಂತ್ ಒಂದು ಎರಡನೇ ವಾರದಲ್ಲಿ ಅದು ರಿಲೀಸ್ ಆಗ್ತಾ ಇದೆ ಗ್ರಾಮದ ಕನಸು ಅಂತ ಒಂದು ಸಣ್ಣ ಪುಸ್ತಕ ಬರ್ತಾ ಇದೆ ಇವತ್ತು ಮೊದಲನೇದಾಗಿ ನಮ್ಮೂರಲ್ಲೇ ನಾನು ಅನೌನ್ಸ್ ಮಾಡ್ತಾ ಇದ್ದೀನಿ ಸರ್ ಅದು ಯಾಕೆಂತ ನಿಮ್ಮೆಲ್ಲರ ಮುಂದೇನು ನಿಮ್ಮೆಲ್ಲರ ಆಶೀರ್ವಾದನು ಬೇಕು ನಿಮ್ಮೆಲ್ಲರ ಮಾರ್ಗದರ್ಶನ ಕೂಡ ಬೇಕು ಅನ್ನುವಂತ ಒಂದು ವಿಚಾರಕ್ಕೆ ಬಹಳ ಖುಷಿ ಆಗತ್ತೆ ಖಂಡಿತ ಖಂಡಿತ ನೀವೆಲ್ಲ ಕೂಡ ಬರ್ಲೇಬೇಕು ಆ ಕಾರ್ಯಕ್ರಮಕ್ಕೆ ಹಂಗಾಗಿ ಹಾಗಾಗಿ ಏನು ಅಂತಂದ್ರೆ ನನಗೆ ಬಹಳ ಈ ಒಂದು ಸಭೆ ಕಡಿಮೆ ಜನ ಇದ್ರು ಕೂಡ ಬಹಳ ವಿಶೇಷ ಅನ್ಸೋದೇನು ಅಂತಂದ್ರೆ ಎಲ್ಲರೂ ಕೂಡ ಒಂದು ಸಣ್ಣ ಪುಟ್ಟ ಕನಸುಗಳಿಗೆ ಪ್ರಯತ್ನ ಪಟ್ಟು ಎಲ್ಲರೂ ಕೂಡ ಎಲ್ಲರ ಕೊಡುಗೆ ಕೂಡ ಇದೆ ಅನ್ನುವಂತಹ ಒಂದು ವಿಚಾರವನ್ನು ಹೇಳಕ್ಕೆ ಇಷ್ಟಪಡ್ತೀನಿ ಸರ್ ಯಾಕೆಂತಂದ್ರೆ ಎಲ್ಲಾ ಕೂಡ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಇದ್ದಾರೆ ಉಪಾಧ್ಯಕ್ಷರಿದ್ದಾರೆ ಎಲ್ಲ ಮೆಂಬರ್ಸ್ ಕೂಡ ಸುಮಾರು ಜನ ಮೆಂಬರ್ಸ್ ಇದ್ದಾರೆ ಮತ್ತೆ ಹಲವಾರು ಜನ ಕೆಲಸ ಮಾಡ್ತಿರೋ ಅಂತವ್ರು ಇದಾರೆ ಎಕ್ಸಾಂಪಲ್ ಏನು ಅಂತಂದ್ರೆ ಇಲ್ಲಿ ಒಬ್ರು ರಾಮಕೃಷ್ಣಪ್ಪ ಅಂತ ಒಬ್ರು ನಂಗೆ ಚಿಕ್ಕಪ್ಪ ಆಗ್ಬೇಕು ಅವ್ರೊಬ್ರು ಒಬ್ರು ಇದ್ದಾರೆ ಸ್ವಲ್ಪ ಮೆಂಟಲಿ ಅಪ್ಸೆಟ್ ಅವರು ಮೆಂಟಲಿ ಅಪ್ಸೆಟ್ ಅವ್ರು ಏನು ಅಂತಂದ್ರೆ ಸುಮ್ಮನೆ ಹಂಗೆ ಓಡಾಡ್ಕೊಂಡು ಬರ್ತಾರೆ ರಾಮಣ್ಣ ಹೇಳ್ತೀವಿ ರಾಮಣ್ಣ ಒಂದ್ಸರಿ ನಾನು ಊರಲ್ಲಿರ್ಲಿಲ್ಲ ಫೋಟೋ ಮತ್ತೆ ವಿಡಿಯೋ ನೀಟಾಗಿ ಫೋಟೋ ತೆಗ್ದಾರೆ ಏನು ಅಂತಂದ್ರೆ ಶಾಲೆ ಸುತ್ತಮುತ್ತ ಕ್ಲೀನ್ ಆಗಿ ಹೆಂಗೆ ತೊಳೆದಂಗೆ ತೊಳೆದಂಗೆ ನೀಟಾಗಿ ಸಿಕ್ಕಾಪಟ್ಟೆ ಗಲೀಜಿದ್ರು ಕೂಡ ತೊಳೆದಂಗೆ ನೀಟಾಗಿ ಕ್ಲೀನ್ ಆಗಿ ಆ ಕಸ ಎಲ್ಲ ಇದು ಮಾಡಿ ಎಲ್ಲ ಚೆನ್ನಕೆ ತಗೊಂಡು ಕ್ಲೀನ್ ಆಗಿ ಮಾಡಿದ್ದಾರೆ ಮತ್ತೆ ಅಲ್ಲೆಲ್ಲ ಒಂದ್ ಕಡೆ ಬಂಡೆ ಹತ್ರ ಆ ಅಲ್ಲಿ ಆಗೋದೇ ಇಲ್ಲ ನೀರ್ ನಿಲ್ಸಕ್ ಆಗೋದೇ ಇಲ್ಲ ಬಹಳ ದೊಡ್ಡ ಕಟ್ಟೆ ತರ ಒಂದು ಒಂದು ರೀತಿ ಒಂದು ಹತ್ತಸು ಒಂದು ಹಸು ನೀರ್ ಕುಡಿಬೋದು ಯಾವಾಗ್ಲು ತರ ಮಾಡಿದ್ದಾರೆ ಇವ್ರಿಗೆಲ್ಲ ಏನಂತಂದ್ರೆ ಒಂದು ಗುರ್ಸೋದು ಅನ್ನೋದಿದೆಯಲ್ಲ ಈ ರೀತಿಯ ಗು ಅದಕ್ಕೆ ಆ ಕಾರಣಕ್ಕೆ ನಾನು ಹಲವಾರು ಗ್ರಾಮ ಕಾಣದ ಒಂದು ಗ್ರಾಮ ಗ್ರಾಮ ನಮ್ಮ ಮುಂದೆನೆ ನಮ್ಮ ನಡುವೆನೇ ಇದೆ ಅನ್ನುವಂತ ಮಾತನ್ನ ಹೇಳಿದ್ದು ಹಾಗಾಗಿ ಆ ಸರ್ ಹೇಳ್ತಿದ್ರು ಏನಂತ ನೀನ್ ಲಾಸ್ಟ್ ಅಲ್ಲಿ ಮಾತಾಡಪ್ಪ ಅಂತ ಅದಕ್ಕೆ ನಾನು ಸುಮ್ಮನೆ ಇದ್ದೆ ಇನ್ನು ಹಲವಾರು ವಿಚಾರಗಳಿದೆ ಪ್ರಸ್ತಾಪ ಮಾಡೋದು ಯಾಕೆಂತಂದ್ರೆ ಈ ಗ್ರಾಮದ ಕನಸು ಅನ್ನುವಂತ ಒಂದು ಬುಕ್ ಏನಕ್ಕೆ ಬರ್ದ್ವಿ ಅಂತಂದ್ರೆ ನಾವು ಅಲ್ಲಿನಲ್ಲಿ ಹಲವಾರು ಕೆಲ್ಸಗಳು ಅಂದ್ಕೊಂತೀವಿ ಆ ಯುವಕರು ಕೂಡ ಅಷ್ಟೇ ಸುಮಾರ್ ಅಂದ್ರೆ ಸುಮಾರು ಕನ್ಸುಗಳಿರತ್ತೆ ಇಲ್ಲಿ ಹಿಂಗ್ ಮಾಡ್ಬೋದಲ್ಲ ಹಿಂಗ್ ಮಾಡ್ಬೋದಲ್ಲ ಅಂತ ಡಿಸ್ಕಸ್ ಮಾಡ್ಕೊಂತಾರೆ ಆದ್ರೆ ಮಾರ್ಗದರ್ಶನದ ಕೊರತೆ ಇರತ್ತೆ ಮತ್ತೆ ಹೆಂಗ್ ಮಾಡ್ಬೇಕು ಅಂತ ಗೊತ್ತೇ ಇರಲ್ಲ ಆ ಕಾರಣಕ್ಕೆ ಒಂದು ಗ್ರಾಮದ ಕನಸು ಅನ್ನುವಂತ ಪುಸ್ತಕ ಬರ್ತಾ ಇದೆ ಆ ಈ ಒಂದು ವೇದಿಕೆಯಲ್ಲಿ ಫಸ್ಟ್ ಟೈಮ್ ನಾನು ಹೇಳ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದಕ್ಕೆ ಬಹಳ ಖುಷಿ ಆಗ್ತಾ ಇದೆ ಹಾಗಾಗಿ ತಾವೆಲ್ಲರೂ ಕೂಡ ಈಗ ಫಾರ್ ಎಕ್ಸಾಂಪಲ್ ನಮ್ಮ ಮಂಜುನಾಥ್ ರೆಡ್ಡಿ ಇದ್ದಾರೆ ಮತ್ತೆ ನಮ್ಮ ಮಂಜುನಾಥ ಮೇಡಮ್ ಅವರಾಗಿರ್ಬೋದು ಅವ್ರು ಸರ್ ಆಗಿರ್ಬೋದು ಎಲ್ಲೇ ಒಂದು ಕಾರ್ಯಕ್ರಮ ನಡೆದಾಗ ಅವ್ರಿಗೆ ಏನೇ ಕೆಲ್ಸಗಳಿದ್ರು ಕೂಡ ಅಲ್ಲಿ ಅಟೆಂಡ್ ಆಗ್ತಾರೆ ಏನಕ್ಕೆ ಅಂತಂದ್ರೆ ಇಷ್ಟೇ ಏನು ಅಂತಂದ್ರೆ ನಾವಿದೀವಿ ಸುಮ್ಮನೆ ಸುಮ್ಮನೆ ನಾವ್ ಏನು ಕೆಲ್ಸಗಳು ಮಾಡಿದಿರಾ ಸುಮ್ಮನೆ ಇದ್ಬಿಟ್ರು ಕೂಡ ಯಾವಾಗಲೂ ಒಂದಿನ ಸದಕ್ತಿವಿ ಸುಮ್ಮನೆ ಇದ್ಬಿಟ್ರೂ ಕೂಡ ಹೋಗ್ತೀವಿ ನಾವು ಆದ್ರೆ ಸಾಯಕ್ ಮುಂಚೆ ಏನಾದ್ರೂ ಸ್ವಲ್ಪ ಕೆಲಸ ಮಾಡೋಣ ಸಹಾಯಕ್ಕೆ ಮುಂಚೆ ನಮ್ಮ ನಡುವೆ ಇರುವಂತಹ ನಮ್ಮ ಹಳ್ಳಿಗಳನ್ನ ನಮ್ಮ ಸುತ್ತಮುತ್ತಲಿನ ಪರಿಸರವನ್ನ ನಮ್ಮ ಪಕ್ಕದ ಹಳ್ಳಿಗಳನ್ನ ನಾವು ಕ್ಲೀನ್ ಮಾಡ್ಕೊಳ್ಳಲ್ಲ ಸ್ವಚ್ಛ ಸ್ವಚ್ಛ ಮಾಡ್ಕೊಳ್ಳಿದ್ದೀಯ ಸ್ವಚ್ಛ ಅಂತಂದ್ರೆ ಬರೀ ಕಸ ಕಡ್ಡಿಗಳನ್ನ ಸ್ವಚ್ಛ ಮಾಡೋದಲ್ಲ ನಮ್ಮ ಮನಸ್ಸುಗಳನ್ನು ಕೂಡ ಸ್ವಚ್ಛ ಮಾಡ್ಕೋಬೇಕು ನಮ್ಮ ಹೃದಯಗಳನ್ನು ಕೂಡ ಸ್ವಚ್ಛ ಮಾಡ್ಕೋಬೇಕು ಅನ್ನುವಂತ ಕಾರಣ ಇದೆಯಲ್ಲ ಹಾಗಾಗಿ ನಾವು ಈ ರೀತಿಯ ಒಂದು ಬಹಳ ದೊಡ್ಡ ಚಳುವಳಿಯ ರೀತಿ ಇದು ಹೋಗ್ತಾ ಇದೆ ಈ ಅರಿವು ಭಾರತದ ಈ ಕಾರ್ಯಕ್ರಮ ಕೋಲಾರದ ಒಂದು ಕಾರ್ಯಕ್ರಮದಲ್ಲಿ ಮೊನ್ನೆ ಮನ್ಯ ಸಚಿವರಾದಂತಹ ಸತೀಶ್ ಜಾ ಜಾರಕಿಹೊಳಿಯವರು ಒಂದು ಮಾತು ಹೇಳಿದ್ರು ಇದು ಕೋಲಾರ ಮಾಡಲ್ ಆಗತ್ತೆ ನೀವು ಇನ್ನೂ ಸ್ವಲ್ಪ ಎಫರ್ಟ್ ಹಾಕಿ ಅಂತ ಸರ್ ಆಲ್ರೆಡಿ ಕೋಲಾರ ಮಾಡ ಮಾಡಲ್ ಆಗಿದೆ ಸರ್ ನಿಮ್ಮ ಹತ್ರ ಹೇಳ್ಬಾರ್ದು ಈ ಕಾರ್ಯಕ್ರಮ ಎಲ್ಲರ ಮುಂದೆ ಹೇಳ್ಬೋದು ನಾನು ಯಾಕೆ ಅಂತಂದ್ರೆ ಯಾರೇ ಕೂಡ ಬೆಂಗಳೂರಲ್ಲಿ ನಾನು ಇದ್ದಾಗ ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ನಮ್ಮ ಸ್ನೇಹಿತರಿದ್ದಾರೆ ಹೇ ಈ ಕಾರ್ಯಕ್ರಮ ಇದೆಯಲ್ಲ ಯಾರು ಇದು ಮಾಡ್ತಿರೋದು ಏನ್ ಶಿವಪ್ಪ ಸರ್ ಹೆಂಗೆ ಏನು ಅಂತ ಕೇಳಿದಾಗ ಕೇಳ್ತಾರೆ ಆಶ್ಚರ್ಯಪಟ್ಟು ಏನಂತಂದ್ರೆ ಫೇಸ್ಬುಕ್ ಅಲ್ಲಿ ನೀವು ನೋಡ್ಬೇಕು ಅವರು ಕಾರ್ಯಕ್ರಮ ನಡೆದಾಗ ಅವರು ಕೆಳಗಡೆ ಕಾಮೆಂಟ್ಸ್ ಅಲ್ಲಿ ಹಾಕಿರ್ತಾರೆ ಸರ್ ನಾವು ಬಾಗಲಕೋಟೆಯಿಂದ ನಾವು ಬೆಳಗಾವ್ ಬೆಳಗಾವಿಯಿಂದ ನಾವು ಇನ್ಯಾವುದೋ ಡಿಸ್ಟಿಕ್ ಇದ್ದ ಅಂತ ಹೇಳ್ತಾರೆ ಎಲ್ಲ ಸ್ನೇಹಿತರು ಕೂಡ ಕೇಳ್ತಾರೆ ನಿಜವಾಗ್ಲೂ ಕೂಡ ರಾಜ್ಯಾದ್ಯಂತ ಹಬ್ಬಿದೆ ರಾಜ್ಯಾದ್ಯಂತ ಮಾತ್ರ ಅಲ್ಲದೆ ತಮಿಳುನಾಡು ಮತ್ತೆ ಆಂಧ್ರ ಆಂಧ್ರ ಪ್ರದೇಶದಲ್ಲೂ ಕೂಡ ಕಾರ್ಯಕ್ರಮ ನಡೀತಾ ಇದೆ ಇದು ಒಂದು ಬಹಳ ದೊಡ್ಡ ಚಳುವಳಿಯಾಗಿ ಬೆಳೀಲಿ ಮತ್ತೆ ಸರ್ಕಾರ ತನ್ನ ಜವಾಬ್ದಾರಿ ಈಗ ಹೆಂಗೆ ಡಿ ಸಿ ಡಿ ಸಿ ಮತ್ತೆ ನಮ್ಮ ಆ ಸಮಾಜ ಕಲ್ಯಾಣ ಅಧಿಕಾರಿಗಳು ಬಂದಿದ್ದಾರೆ ಮತ್ತೆ ನಮ್ಮ ತಹಶೀಲ್ದಾರ್ ಬಂದಿದ್ರು ಇವರೆಲ್ಲ ಏನಿದ್ದಾರೆ ಇದು ಬಹಳ ದೊಡ್ಡ ಸರ್ಕಾರದ ಮಟ್ಟದಲ್ಲಿ ಒಂದು ಬಹಳ ಒಂದು ಚಳುವಳಿಯಾಗಿ ಈಗ ಹೆಂಗೆ ಅಂತರ್ಜಾತಿ ವಿವಾಹ ಒಂದು ಒಂದು ಕಾಯ್ದೆನ ಮಾಡಿಬಿಟ್ಟಿದಾರಲ್ಲ ಆ ಕಾಯ್ದೆ ರೀತಿ ಇದು ಹೋಗತ್ತೆ ಆ ಮಾಡಿಸುವಂತ ಕೆಪಾಸಿಟಿ ಈ ಅರಿವು ತಂಡ ಮತ್ತೆ ಶಿವಪ್ಪ ಸರ್ಗೆ ಇದೆ ಅನ್ನುವಂತಹ ಮಾತನ್ನ ಹೇಳ್ತಾ ಆ ನೀವೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಆ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದಕ್ಕೆ ಎಲ್ರಿಗೂ ಕೂಡ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ ನಮಸ್ಕಾರ